ಶ್ರೀಕೃಷ್ಣನ ಅಂತ್ಯ ಹೇಗಾಯಿತು ಗೊತ್ತಾ? ಶ್ರೀಕೃಷ್ಣನಿಗಿತ್ತ ಗಾಂಧಾರಿಯ ಶಾಪವೇನು ಗೊತ್ತಾ? ಮಹಾಭಾರತದ ಯುದ್ಧದ ಸಮಯದಲ್ಲಿ ದುರ್ಯೋಧನನ ಹತನಾದಾಗ ಆತನ ತಾಯಿ ಗಾಂಧಾರಿಯು ತನ್ನ ಮಗನನ್ನ ಕಳೆದುಕೊಂಡ ಚಿಂತೆಗೆ ಒಳಗಾಗ್ತಾಳೆ. ದುರ್ಯೋಧನನ ಸಾವನ್ನ ನೆನೆದು ದುಃಖಿಸ್ತಾ ಇರ್ತಾಳೆ. ಅದೇ ಸಮಯದಲ್ಲಿ ಶ್ರೀಕೃಷ್ಣ ಹಾಗೂ ಪಾಂಡವರು ಗಾಂಧಾರಿಗಿದ್ದ ಅರಮನೆಗೆ ಬರುತ್ತಾರೆ. ಗಾಂಧಾರಿಯು ತನ್ನ ಪುತ್ರನ ಸಾವಿಗೆ ಕಾರಣರಾದ ಪಾಂಡವರನ್ನ ಕಂಡು ಕೋಪಗೊಳ್ತಾಳೆ. ಗಾಂಧಾರಿಯನ್ನ ಸಮಾಧಾನಿಸಲು ಕೃಷ್ಣ ಮುಂದಾದಾಗ ತನ್ನ ನೂರು ಪುತ್ರರನ್ನ ಕಳೆದುಕೊಂಡ ಶೋಕದ ಸಮುದ್ರದಲ್ಲಿ ಮುಳುಗಿದ್ದ ಗಾಂಧಾರಿಯು ಕೋಪದಿಂದ ಶ್ರೀಕೃಷ್ಣನಿಗೆ ಇಂದಿನಿಂದ ಮೂವತ್ತಾರು ವರ್ಷದೊಳಗೆ ನೀವು ಸಾಯಬೇಕೆಂಬ ಶಾಪವನ್ನ ಇಡ್ತಾಳೆ. ನಿಮ್ಮ ಪ್ರೀತಿಯ ದ್ವಾರಕಾ ನಗರವು ಪ್ರವಾಹಕ್ಕೆ ತುತ್ತಾಗಲಿ, ಯಾದವ ವಂಶದವರು ಅಥವಾ ಯದು ವಂಶದವರು ಹಾಗೂ ಕುರು ವಂಶದವರು ಹೊಡೆದಾಡಿಕೊಂಡೇ ಸಾಯಲಿ, ಒಬ್ಬರು ಇನ್ನೊಬ್ಬರನ್ನ ಕೊಲ್ಲುವುದರ ಮೂಲಕ ನಿಮ್ಮ ಎರಡು ವಂಶವೂ ನಿರ್ನಾಮವಾಗಲಿ ಎಂಬ ಶಾಪವನ್ನ ನೀಡ್ತಾಳೆ. ಗಾಂಧಾರಿಯ ಶಾಪದಂತೆ ಯಾದವರಲ್ಲಿ ಗಲಾಟೆಗಳು ಸಂಭವಿಸಿ ಪರಸ್ಪರ ಹೊಡೆದಾಡಿಕೊಳ್ತಾರೆ. ಧರ್ಮದ ಹಾದಿಯಲ್ಲಿ ನಡೆಯಬೇಕಾದ ಯಾದವರು ಅಧರ್ಮದ ಹಾದಿಯಲ್ಲಿ ನಡೆಯುತ್ತಾ ಇರ್ತಾರೆ. ಇದು ಯಾದವರ ವಿನಾಶ ಎಂದ ಅರಿತ ಶ್ರೀಕೃಷ್ಣ ಬೇಸರಗೊಂಡು ದ್ವಾರಕವನ್ನ ತೊರೆದು ಕಾಡಿಗೆ ಹೋಗಲು ನಿರ್ಧರಿಸ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಯದುವಂಶದ ಜವಾಬ್ದಾರಿಯನ್ನ ನೀಡಿ ದ್ವಾರಕದಿಂದ ಹೊರಟು ಹೋಗ್ತಾನೆ. ನಂತರ ನೋಡು ನೋಡುತ್ತಲೇ ಸಮುದ್ರದ ದೊಡ್ಡ ಅಲೆಯೊಂದು ಬಂದು ದ್ವಾರಕವನ್ನ ಅಪ್ಪಳಿಸಿ ಸಂಪೂರ್ಣ ನಗರವೇ ಜಲಾವೃತವಾಗುವಂತೆ ಮಾಡುತ್ತದೆ. ಕೃಷ್ಣನು ಅರಣ್ಯದೊಳಗೆ ತನ್ನಣ್ಣ ಬಲರಾಮನ ಜೊತೆಗೆ ಹೋದ ಕೆಲ ಸಮಯದ ನಂತರ ಬಲರಾಮನು ಕೂಡ ಮೃತನಾಗ್ತಾನೆ. ಶ್ರೀಕೃಷ್ಣನು ಬಹಳ ದುಃಖಿತನಾಗಿ ಒಂದು ಮರದ ಕೆಳಗೆ ಕುಳಿತು ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇರ್ತಾನೆ. ಒಬ್ಬ ಬೇಡನು ದೂರದಿಂದ ಕೃಷ್ಣನ ಪಾದದಲ್ಲೇ ಕಾಣ್ತಾ ಇದ್ದ ಕಮಲದ ಚಿಹ್ನೆಯನ್ನ ಒಂದು ಪ್ರಾಣಿ ಎಂದು ತಪ್ಪಾಗಿ ಅರಿತುಕೊಂಡು ಬೇಡನು ಆ ಕಮಲದ ಮೇಲೆ ಗುರಿಯಿಟ್ಟು ಬಾಣ ಬಿಟ್ಟಾಗ ಅದು ಶ್ರೀಕೃಷ್ಣನ ಪಾದಕ್ಕೆ ಹೊಡೆಯಿತು. ತನ್ನ ತಪ್ಪು ಅರಿವಾದ ತಕ್ಷಣವೇ ಬೇಡನು ಕೃಷ್ಣನ ಬಳಿ ಬಂದು ಕ್ಷಮೆಯಾಚಿಸಿದನು. ಶ್ರೀಕೃಷ್ಣನು ಇದೆಲ್ಲ ವಿಧಿನಿಯಮವೆಂದು ಹೇಳಿದನು. ಹೀಗೆ ಶ್ರೀಕೃಷ್ಣನು ಇಹಲೋಕವನ್ನ ತೊರೆದು ದ್ವಾಪರಯುಗವು ಅಂತ್ಯವಾಯಿತು ಎನ್ನಲಾಗುತ್ತದೆ.